ನಮಸ್ಕಾರ ಪ್ರೀತಿಯ ಮಿತ್ರರ ಮಿತ್ರ ವೀಕ್ಷಕರೇ, ನಮ್ಮ ನಾಡ ದೇವತೆ ಚಾಮುಂಡೇಶ್ವರಿ ತಾಯಿ, ಹಾಗೆಯೇ ನಮ್ಮ ಹುಣಸೂರಿನ ಗ್ರಾಮ ದೇವತೆ ಶ್ರೀ ಮುತ್ತುಮಾರಿಯಮ್ಮ, ಚಿಕ್ಕ ಹುಣಸೂರಿನ ಗ್ರಾಮ ದೇವತೆ ಶ್ರೀ ಕನ್ನಂಬಾಡಿ ಅಮ್ಮನವರು. ನಾನು ಈ ವಿಷಯವನ್ನು ಯಾಕೆ ಪ್ರಸ್ತಾಪವನ್ನು ಮಾಡ್ತಾ ಇದ್ದೀನಿ ಅಂದರೆ, ಕಳೆದ 50 ವರ್ಷಗಳ ಹಿಂದೆ ಸಣ್ಣದಾಗಿ ಪ್ರಾರಂಭವಾದಂತಹ ಶ್ರೀ ಕನ್ನಂಬಾಡಮ್ಮ ದೇವಸ್ಥಾನ ಅಲ್ಲಿಯ ಗ್ರಾಮಸ್ಥರ ಯಜಮಾನರ ಸಹಕಾರದೊಂದಿಗೆ ಕಳೆದ ತಿಂಗಳಷ್ಟೇ ಬೃಹದಾಕಾರವಾಗಿ ದೇವಾಲಯವನ್ನು ನಿರ್ಮಾಣ ಮಾಡಿದ್ದು, ಅದನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಅಲ್ಲಿ ಪ್ರತಿದಿನ ವಿವಿಧ ಪೂಜಾ ವಿಧಾನಗಳು ನಡೀತಲೇ ಬರ್ತಾ ಇದೆ. ಸ್ನೇಹಿತರೆ, ಈಗಷ್ಟೇ ಮೊನ್ನೆ ಆ ಒಂದು ದೇವಸ್ಥಾನದಲ್ಲಿ ಕಸ್ತೂರಿ ತಿಲಕ ಭಜನಾ ಮಂಡಳಿಯವರು ಸಂಜೆ ಆ ದೇವಸ್ಥಾನದ ಒಳ ಆವರಣದಲ್ಲಿ ಸೇರಿ ಅಮ್ಮನವರನ್ನು ಬಹಳ ಸುಂದರವಾಗಿ ಅರ್ಥಗರ್ಭಿತವಾದ ಪದಗಳಿಂದ ದೇವಿಯನ್ನು ಧ್ಯಾನಿಸ್ತಾ ಇದ್ದರು. ಆ ಒಂದು ಸುಂದರ ಕಾರ್ಯಕ್ರಮಕ್ಕೆ, ಭಕ್ತಿಮಯ ಕಾರ್ಯಕ್ರಮಕ್ಕೆ ಗ್ರಾಮದ ಮುಖಂಡರಾದಂತಹ ಶ್ರೀಯುತ ರಂಗೇಗೌಡರ ಮಹಾದೇವರವರು ನಮಗೆ ಕರೆಯನ್ನು ಮಾಡಿ ಅಲ್ಲಿಗೆ ಬರುವಂತೆ ಹೇಳಿದರು. ನಾವು ಅಲ್ಲಿ ಹೋದಾಗ ನಿಜವಾಗಿಯೂ ನಾವು ಧನ್ಯ ಅಂತ ಒಂದು ಒಳ್ಳೆಯ ಭಜನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಅದರ ಒಂದು ಸುಂದರವಾದ ಒಂದು ಹಾಡನ್ನು ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಚಿತ್ರೀಕರಣವನ್ನು ಮಾಡಿದ್ದೇನೆ ಅಂತ ಹೇಳ್ತಾ, ಅದನ್ನು ನಾವೆಲ್ಲರೂ ಕೇಳಿ ಧನ್ಯರಾಗೋಣ, ನೋಡಿ ಪುನೀತರಾಗೋಣ ಅಂತ ಹೇಳ್ತಾ ನಾವೀಗ ಹೋಗ್ತಾ ಇದ್ದೀವಿ ಚಿಕ್ಕ ಹುಣಸೂರಿನ ಒಂದು ಗ್ರಾಮ ದೇವತೆ ಕನ್ನಂಬಾಡಿ ಅಮ್ಮನವರ ದೇವಸ್ಥಾನಕ್ಕೆ.
ಗೌರಿ ದಾಕ್ಷಾಯಣಿ ಹಿಮವಂತಗಿರಿಯ ಕುಮಾರಿ ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತಗಿರಿಯ ಕುಮಾರಿ. ಅಮರವಂದಿತೆ ಗಜಗಮನೆ ಭವಾನಿ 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 ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತಗಿರಿಯ ಕುಮಾರಿ. ಪನ್ನಗವೇಣಿ ಶರ್ವಾಣಿ ಕೋಕಿಲವಾಣಿ ಉನ್ನತ ಗುಣಗಣ ಶ್ರೇಣಿ. ಪನ್ನಗವೇಣಿ ಶರ್ವಾಣಿ ಕೋಕಿಲವಾಣಿ ಉನ್ನತ ಗುಣಗಣ ಶ್ರೇಣಿ. ಪನ್ನಗಧರ ನಾರಾಣಿ ಪರಮ ಪಾವನಿ ಪುಣ್ಯ ಫಲಪ್ರದಾಯಿನಿ. ಎನ್ನ ಮನದ ಅಭಿಮಾನಿ ದೇವತೆಯ ಸ್ವರ್ಣಗಿರಿ ಸಂಪನ್ನ ಭಾಗ್ಯನಿಧಿ ನಿನ್ನ ಮಹಿಮೆಯನ್ನು ನಿನ್ನಾಣ ದಿನ ಬಣ್ಣಿಸದ ಸದವಳೆ ಪ್ರಸನ್ನ ವದನಳೆ ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ. ಮುತ್ತಿನ ಪದಕಹಾರ ಮೋಹನ ಸರ ಉತ್ತಮಾಂಗದಲಂಕಾರ. ಮುತ್ತಿನ ಪದಕಹಾರ ಮೋಹನ ಸರ ಉತ್ತಮಾಂಗದಲಂಕಾರ. ಜೋಗ್ಯಾಗೆ ಇಟ್ಟ ಬಂಜರ ದೋರೆ ವೈಯಾರ ರತ್ನ ಕಂಕಣ ದುಂಗುರ. ಸಿದ್ಧಿಸ ಕೋಟಿ ದೇವತೆಗಳು ಹೊಗಳುತ್ತ ಸತ್ತಿಗೆ ಚಾಮರವೆತ್ತಿ ಮಿಡಿಯುತ್ತಿದೆ. ಸುತ್ತಲೂ ಆಡುವ ನರ್ತನ ಸಂತಣಿ ಎತ್ತ ನೋಡಿದರೆ ತತ್ತರಿ ವಾದ್ಯ. ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ. ಕೊಳೆವ ವಸನ ಕಂಚುಕ ಕಸ್ತೂರಿ ತಿಲಕ ಸಳಿಪ ಮೂಗುತಿ ನಾಸಿಕ. ಕೊಳೆವ ವಸನ ಕಂಚುಕ ಕಸ್ತೂರಿ ತಿಲಕ ಸಳಿಪ ಮೂಗುತಿ ನಾಸಿಕ. ದಡದ ಮಲ್ಲಿಗೆ ಗಂಧಿಕ ಮುಡಿದ ಸೂಚುಕ ತಲೆಭುಜ ಕೀರ್ತಿ ನಾಸಿಕ. ಇಳೆಯೊಳು ಮಧುರಾಪುರಗಳು ವಾಸಳೆ ಅಳಗಿ ನಿಲೆಯ ವಿಠಲನ ಕೊಂಡಾಡುವ ಸುಲಭ ಜನರಿಗೆಲವನಿಗೆ ಮನಿಯನಿವೆ ಗಿರಿಕರ ಶೋಭಿತೆ ಪರಮ ಮಂಗಳೇ. ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ. ರಮೆಯರಸನ ಪದ ಕಮಲ ಮಧುಪೆ ನಿತ್ಯ ಅಮರ ವಂದಿಪೆ ಗಜಗಮನೆ ಭವಾನಿ ಭವಾನಿ ಭವಾನಿ. ಉಮಾ ಕಾತ್ಯಾಯನಿ ಗೌರಿ ದಾಕ್ಷಾಯಣಿ ಹಿಮವಂತ ಗಿರಿಯ ಕುಮಾರಿ. ಹಿಮವಂತ ಗಿರಿಯ ಕುಮಾರಿ. ಹಿಮವಂತ ಗಿರಿಯ ಕುಮಾರಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.